ಭತ್ತ ಖರೀದಿ ಕೇಂದ್ರ ತೆರೆಯಲು ಒತ್ತಾಯಿಸಿ ರೈತ ಸಂಘದ ಮುಖಂಡರು ತಾಲೂಕು ಆಡಳಿತ ಸೌಧದ ಮುಂದೆ ಪ್ರತಿಭಟನೆ ನಡೆಸಿದರು ರೈಸ್ ಮಿಲ್ಗಳಿಗೂ ಬೆಂಬಲ ಬೆಲೆಯಲ್ಲಿ ಭತ್ತವನ್ನು ಕೊಳ್ಳಲು ಅವಕಾಶ ಮಾಡಿಕೊಡಬೇಕು ರಾಜ್ಯ ಸರ್ಕಾರ ಒಂದು ಕ್ವಿಂಟಲ್ ಬೆತ್ತಕ್ಕೆ ಐನೂರು ಪ್ರೋತ್ಸಾಹ ಧನ ನೀಡಬೇಕು ಎಂದು ಒತ್ತಾಯಿಸಿದರು ಮಾನ್ಯ ಮುಖ್ಯಮಂತ್ರಿಯವ್ರಿಗೆ ನಾವು ಟಿನರ್ಸಿಪುರ ತಾಲೂಕು ರೈತ ಸಂಘದ ವತಿಯಿಂದ ಸಕಾಲಕ್ಕೆ ಪದೇ ಪದೇ ವರ್ಷ ಪೂರ್ತಿ ನಾವು ಸರ್ಕಾರಕ್ಕೆ ಮನವಿ ಮಾಡದೇ ಆಗದ ಭತ್ತ ಬೆಳೆದು ನಿಂತದ ಕಟಾವು ಗತ್ತ ಬತ್ತದೆ ಹಾಗಾಗಿ ನಮಗೆ ಈಗ ಮುಖ್ಯ ಮಾನ್ಯ ಮುಖ್ಯಮಂತ್ರಿಯವರು ಈಗ ದಕ್ಷಿಣದಲ್ಲಿ ತುರ್ತಾಗಿ ರೈತರ ಭತ್ತ ಖರೀದಿ ಕೇಂದ್ರವನ್ನು ತುರ್ತಾಗಿ ತಗೋಬೇಕು ಅಂತ ನಮ್ಮ ಕೋತಾಯನ ಮಾನ್ಯ ಮುಖ್ಯಮಂತ್ರಿ ತಹಸೀಲ್ದಾರ್ ಮುಖಾಂತರ ಒತ್ತಾಯ ಪಡಿಸ್ತಾ ಇರೋದು ಮೊದಲೇ ಅಜಾಂಡ ಈಗ ಆಲ್ರೆಡಿ ನಾವು ಸುಮಾರು ವರ್ಷಗಳಿಂದ ಬರೀ ಹೋರಾಟಗಳು ಮಾಡ್ಕೊಂಡು ಬರೋದೇ ಆಗದ ಅವರು ಮಾರ್ಚ್ ಮಾರ್ಚಿಲ್ಲ ಏಪ್ರಿಲ್ಗೆ ಕೊನಲ್ಲಿ ಕೊನ ಭಾಗದಲ್ಲಿ ಒಂದಷ್ಟು ಕೊನಲ್ಲಿ ತೆಗೆದುಬಿಟ್ಟು ಒಂದು ಡ್ಯಾನ್ಸ್ ರಾಜ ಡ್ಯಾನ್ಸ್ ಥರ ಡ್ಯಾನ್ಸ್ ಮಾಡಿಬಿಟ್ಟು ಕೊನೆದು ಜ ರೈತರ ಭತ್ತ ಭತ್ತನ್ನು ಖರೀದಿ ಮಾಡಿದೆ ರೈತರಿಗೆ ಮೋಸ ಮಾಡ್ತಕ್ಕಂಥ ಹುನ್ನಾರಗಳನ್ನ ನಾವು ನೋಡ್ತಾ ಹಾಗಾಗಿ ಈ ಸರಿ ಯಾವುದೇ ಕಾರಣಕ್ಕೂ ರೈತರು ಸಂಕಷ್ಟದಲ್ಲಿ ಇರ್ತಕ್ಕಂಥ ಒಂದು ಎಕರೆಗೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಖರ್ಚು ಮಾಡ್ರೆ ಹಾಗಾಗಿ ಮೂವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ಭತ್ತ ನಾ ಭತ್ತನ ಈಗ ದಳ್ಳಾಳಿಗಳ ಒಟ್ಟು ಜಾಸ್ತಿ ಆಗಿರೋದ್ರಿಂದ ಸಕಾಲಕ್ಕೆ ರೈತರ ಭತ್ತನ ಖರೀದಿ ಕೇಂದ್ರ ತೆರೆದು ತಕ್ಷಣದಲ್ಲಿ ಭತ್ತ ತಗೋಬೇಕು ಈಗ ಏನು ಪ್ರ ಸರ್ಕಾರ ನಿಗದಿ ಮಾಡಿದ ಬ ಭತ್ತಕ್ಕೆ ರೇಟ್ನ ಅದರ ಮೇಲೆ ಪ್ರತಿ ಒಂದು ಕ್ವಿಂಟಲ್ಗೆ ಐನೂರು ರೂಪಾಯಿ ಹೆಚ್ಚುವರಿಯಾಗಿ ರೈತನಿಗೆ ಕೊಟ್ಟು ರೈತನ ಹಿತ ಕಾಪಾಡಬೇಕು ಅಂತ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಮಾನ್ಯ ಅವ್ರಿಗೆ ಒತ್ತಾಯ ಪಡಿಸ್ತೀವಿ ಇದು ಮೊದಲನೇ ಒಂದು ಅಜಾಂಡ ಎರಡನೇದು ಇನ್ನು ರೈಸ್ ಬಿಲ್ಲುಗಳು ಕನಿಷ್ಠ ಬೆಂಬಲ ಬೆಲೆಗೆ ಭತ್ತನ ತಗೊಂಡು ರೈಸ್ ಬಿಲ್ ಅವಕಾಶ ಕೊಟ್ಟಿದ್ರು ಮೊದಲು ಅದೇ ರೀತಿ ರೈಸ್ ಬಿಲ್ಗೆ ಕೊಟ್ಟಿರ್ತಕ್ಕಂಥ ಅವಕಾಶವನ್ನು ರೈತರಿಗೆ ಕೊಟ್ಟು ನಮ್ಮಲ್ಲಿ ಬ ಬತ್ತ ಬೆಳೆದಿರ್ತಕ್ಕಂಥ ಭತ್ತನ ಖರೀದಿ ಮಾಡಿ ಜನಗಳಿಗೆ ಈಗ ಏನು ಅನ್ನ ದಾಸೋಹ ಮಾಡ್ತಾವ್ರೆ ಆ ದೋಹ ದಾಸೋಹಕ್ಕೆ ನಮ್ಮ ರೈತರಿಗೆ ಉಪಯೋಗಿಸ್ಕೊಂಡ್ರೆ ನಮ್ಮ ರೈತರ ಹಿತ ಕಾಪಾಡ್ದಂಗೆ ಆಯ್ತದೆ ಬೇರೆ ಕಡೆಯಿಂದ ತರಿಸೋಂಥ ತಪ್ಪಿಸಿ ನಮ್ಮ ದೇಶದ ಹಿತ ಕಾಪಾಡಿ ನಮ್ಮ ರೈತರ ಹಿತನ ಕಾಪಾಡಿ ನಮ್ಮ ರೈತರ ಭತ್ತನ ತೆಗೆದು ಸರ್ಕಾರ ಅಕ್ಕಿನ ದಾಸೋಹಕ್ಕೂ ಉಪಯೋಗಿಸ್ಬೇಕು ಜನಗಳಿಗೆ ಕೊಡ್ತಕ್ಕಂಥ ಬಡಬಗರು ಕೊಡ್ತಕ್ಕಂಥ ಅಕ್ಕಿನ ದಾಸೋಹಕ್ಕೆ ಉಪಯೋಗಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ಸರ್ ಮಾನ್ಯ ಮುಖ್ಯಮಂತ್ರಿಯವ್ರಿಗೆ ನಮ್ಮ ಒತ್ತಾಯವನ್ನು ಮಾಡ್ತಾಯಿದ್ವಿ ಹಾಗಾಗಿ ಇದು ಮೂರನೇದು ಕುರುಬೂರು ಅಡ್ಡಾಳ ಕುರುಬೂರು ಅಡ್ಡಾಳ ಮತ್ತು ಅಡ್ಡಾಳದ ಕೆರೆ ಕೊತ್ತಗದ ಕೆರೆ ಕೊತ್ತಗದ ಕೆರೆ ಸಾ ನೂರ ಎಪ್ಪತ್ತೊಂದು ಎಕರೆ ಕೆರೆ ಅದ ಆ ಕೆರೆ ಗಿಡ ಗಂಟೆಗಳ ಬೆಳೆದು ಇವತ್ತು ಎಲ್ಲ ಮುಚ್ಚೋಗದ ಮುಚ್ಚೋಗಿ ಅದು ಸುಮಾರು ಸಾವಿರದ ಎಂಟುನೂರು ಎಕರೆಯಿಂದ ಸಾವಿರದ ಒಂಬೈನೂರು ಎಕರೆಗೆ ಅದು ಬೆಳೆ ಬೆಳೆ ಕೊಡ್ತಕ್ಕಂಥ ಒಂದು ಕೆರೆ ಅದು ಇವತ್ತು ಮುಚ್ಚೋಗೋ ಸ್ಥಿತಿ ಇಲ್ಲದ ನಾವು ಸುಮಾರು ಸರ್ಕಾರ ಪ್ರಸ್ತಾವನೆಗಳನ್ನ ಸಲ್ಲಿಸಿವಿ ಇದುವರೆಗೂ ಹಾಗಾಗಿ ಈ ಕೆರೆನ ಜೀರ್ಣೋದ್ಧಾರ ಮಾಡಿ ಒಂದು ನಿಲ್ನ ನಕ್ಷೆ ತಯಾರು ಮಾಡಿ ಆ ಕೆರೆನ ಅಭಿವೃದ್ಧಿಪಡಿಸಿದ್ರೆ ಮುಂದಿನ ದಿನಗಳಲ್ಲಿ ಅಷ್ಟು ಜನಗಳ ಒಂದು ರೈತರ ಒಂದು ಹಿತ ಕಾಪಾಡೋಕೆ ಅವಕಾಶ ಮಾಡಿಕೊಟ್ ಕೊಟ್ಟಂಗೆ ಹಾಗಾಗಿ ಇದನ್ನು ದಕ್ಷಿಣದಲ್ಲಿ ನಮ್ಮ ಭಾಗದಲ್ಲಿರ್ತಕ್ಕಂಥ ನಮ್ಮ ಸಚಿವರಾಗಿರ್ತಕ್ಕಂಥ ಎಸ್ ಸಿ ಮಾದೇವಪ್ಪನವರು ಒತ್ತು ಕೊಟ್ಟು ಮುಖ್ಯಮಂತ್ರಿಯವರಿಗೆ ಹೆಚ್ಚಿನ ಇದನ್ನು ಪ್ರಸಾರ ಹಾಕಿ ಆ ಕೆರೆಯನ್ನು ನವೀಕರಣ ಮಾಡಿ ಸ ರೈತರ ಹಿತ ಕಾಪಾಡಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯ ಪಡಿಸ್ತಾ ಹಾಗಾಗಿ ಇನ್ನೂ ಹಲವಾರು ಬೇಡಿಕೆಗಳ ಮುಖಾಂತರ ತಹಸೀಲ್ದಾರ್ಗೆ ಮನವಿ ಪತ್ರನ ಸಲ್ಲಿಸ್ತಾ ಗ್ರಾಮೀಣ ಪ್ರದೇಶದಲ್ಲಿ ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಸರ್ಕಾರ ಬಂದು ಭಾಗ್ಯಗಳ ಯೋಜನೆಗಳು ಜಾಸ್ತಿಯಾಗಿ ಇವತ್ತು ಎಲ್ಲ ಗ್ರಾಮೀಣ ಪ್ರದೇಶದಲ್ಲಿ ಎಲ್ಲಿ ರೋಡ್ ರೋಡಾಗಲಿ ಯಾವುದೇ ಹಳ್ಳಿಗಳಾಗಲಿ ಯಾವುದೇ ಒಂದು ರೈತರು ಹೋಗ್ತಕ್ಕಂಥ ಕಾಲ್ದಾರಿಗಳಾಗಲಿ ಯಾವ ಕೆಲಸಗಳು ಆಯ್ತಾ ಇಲ್ಲ ಇಂಥ ಕೆಲಸಗಳ್ಗೆ ನೀವು ರೈತರ ಹಿತ ಕಾಪಾಡ್ತೀವಿ ರೈತರ ಪ್ರಮಾಣ ವಚನ ಮಾಡ್ಕೊಂಡು ಮಾರ್ಕೆಟ್ ಬರ್ತಾಯಿದ್ದಾರೆ ಬರೀ ಪ್ರ ಮಾನ್ಯ ಮುಖ್ಯಮಂತ್ರಿಯವರು ಪ್ರೊಫೆಸರ್ ಸ್ವಾಮಿ ಅವರು ಶಿಷ್ಯರು ರೈತ ಹೋರಾಟದಿಂದ ಬಂದವರು ಅವ್ರಿಗೆ ರೈತರ ಕಷ್ಟ ಏನಂತ ಅವರು ಚೆನ್ನಾಗಿ ಗೊತ್ತಿರ್ತಕ್ಕಂಥದ್ದು ಹಾಗಾಗಿ ಮೊದಲನೇ ಹೊತ್ತನ್ನ ಅನ್ನತೋ ಪ್ರಾಣ ಪ್ರಾಣತೋ ಪರಾಕ್ರಮ ಹಾಗಾಗಿ ಅನ್ನ ತಿನ್ಕೊಂಡು ಅನ್ನದ ಮೇಲೆ ಭರವಸೆ ಇದ್ದು ಒಟ್ಟೆ ನೋಡ್ಕೊಂಡು ಸತ್ಯ ಮಾಡಿ ಅಂತ ಹೇಳ್ತಕ್ಕಂಥ ಕೆಲಸ ನೀವು ಮಾಡೋಕ್ಕೋಗ್ಬೇಡಿ ಅನ್ನ ತಿಂದ ಮೇಲೆ ಅನ್ನಕ್ಕೆ ಅನ್ನದ ಋಣ ತೀರಿಸಬೇಕು ರೈತನ ಋಣ ತೀರಿಸಬೇಕು ಆ ರೈತನ ಋಣನ ನೀವು ಇವತ್ತು ತೀರಿಸ್ತೀವಿ ಅಂತಂದರೆ ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ಕಾಲುವೆಗಳು ಹೋಗ್ತಕ್ಕಂಥ ಕಾಲ್ದಾರಿಗಳು ಆ ಕಾಲ್ದಾರಿಗಳಿ ರೈತರು ಸಮರ್ಪಕವಾಗಿ ಅವರು ಭತ್ತ ಬಂಡ ಸಾಕ್ಸ್ತಕ್ಕಂಥ ಕೆಲಸಗಳು ಇಂಥ ಕೆಲಸಗಳನ್ನೆಲ್ಲ ಮಾಡಿ ಅಭಿವೃದ್ಧಿ ಪಡಿಸ್ತಾರೆ ನೀವು ಮ ಇದ್ದಂಥ ದಿನಗಳು ನಿಮ್ಮನ್ನು ನೆನ್ಸ್ಕೊತೀವಿ ಇಲ್ಲಾಂದ್ರೆ ನಿಮ್ಮ ಇವತ್ತು ಯಾರೂ ಇರೋಲ್ಲ ಯಾರೂ ಶಾಶ್ವತ ಅಲ್ಲ ಇವತ್ತು ಎಂಥ ರಾಜ ಮಹಾರಾಜರುಗಳೆಲ್ಲ ಸತ್ತೋಗ್ಬಿಟ್ರೆ ಇವತ್ತು ವಿಶ್ವೇಶ್ವರಯ್ಯನವರ ಹೆಸರದ ಅವರು ಅವರಿಲ್ಲ ಅವ್ರ ಹೆಸರದ ಹೆಸರು ಅವರಿಲ್ಲ ಹಾಗಾಗಿ ನಿಮ್ಮ ಹೆಸರನ್ನ ಉಳಿಸ್ಕೋಬೇಕು ಅಂದರೆ ನೀವು ಮಾಡ್ತಕ್ಕಂಥ ಕೆಲಸ ನೀವು ಮಾಡ್ತಕ್ಕಂಥ ಕಾಯಕ ನೀವು ಬಸವಾದಿ ಶರಣರು ಚಿಂತಕರು ಅಂತ ಹೇಳ್ತಿದ್ದೀರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಚಿಂತಕರು ಅಂತ ಹೇಳ್ತಿದ್ದೀರಿ ಅವೆಲ್ಲ ಪುಸ್ತಕದಲ್ಲಿ ಇರ್ತಕ್ಕಂಥ ಅಜಂಡೆಗಳಾಗಬಾರ್ದು ವಾಸ್ತವ ಸ್ಥಿತಿಯಲ್ಲಿ ಸಮರ್ಪಕವಾಗಿ ಕೆಲಸ ಮಾಡಿ ಅದರ ಸೇವೆಯ ಅಭಿವೃದ್ಧಿಗೆ ಶ್ರಮಿಸಬೇಕು ಆ ಶ್ರಮಿಸಿ ಜನರ ಮನ್ನಣೆಯನ್ನು ಗಳಿಸಿ ನಿಮ್ಮ ಹೆಸ್ರನ್ನ ಉಳಿಸ್ಕೋಬೇಕು ನಿಮ್ಮ ಹೆಸರು ಉಳ್ಕೊಂಡಂಥ ಸಂದರ್ಭದಲ್ಲಿ ನೀವು ಹೋದ್ರೂ ನಿಮ್ಮ ಹೆಸ್ರು ಉಳ್ಕೊತದ ಅಂಥ ಕೆಲಸಗಳನ್ನ ಮಾಡಿಕೊಟ್ಟು ರೈತ ಹಿತ ಕಾಪಾಡಬೇಕು ಅಂತ ರಾಜ್ಯದ ಮುಖ್ಯಮಂತ್ರಿ ಅವ್ರಿಗೆ ನಮ್ಮ ಕೀನಾಸಿಪುರ ತಾಲೂಕು ರೈತ ಸಂಘ ತಮ್ಮ ನಮ್ಮ ಹಕ್ಕು ಹಕ್ಕು ತಾಯಿಗಳನ್ನ ತ ಈ ಮುಖಾಂತರ तलाूक कचेरी मुखातर प्रतिभा मुखातर सदस्य जय जवान जय किसान